ರೋಟ್ನಡಗಿ ಗ್ರಾಮದ ಶಾಲೆಗೆ ಉಪ ನಿರ್ದೇಶಕರ ಭೇಟಿ, ಶಾಶ್ವತ ಪರಿಹಾರಕ್ಕೆ ಭರವಸೆ. ಶಾಲೆಯ ಸ್ಥಿತಿ ಮತ್ತು ಮೂಲಭೂತ ಸೌಕರ್ಯದ ಕೊರತೆಯನ್ನು ಸ್ಥಳದಲ್ಲಿಯೇ ವೀಕ್ಷಿಸಿದ ಉಪನಿರ್ದೇಶಕರು ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸಲು ಕರವೇ ಮುಖಂಡರ ಆಗ್ರಹಕ್ಕೆ ಸ್ಪಂದಿಸಿ ಸಾಧ್ಯವಾದಷ್ಟು ಬೇಗ ಕ್ರಮ ಕೈಗೊಂಡು ಸೂಕ್ತ ಪರಿಹಾರ ನೀಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕರವೇ ಮುಖಂಡರಾದ ಹನುಮಂತ ತೆಕರಾಳ, ಸುರೇಶ್ ಬಾಡಾದ, ಮೊಹಮ್ಮದ್ ಕಾತಾಳಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಶಿವನಾಗಪ್ಪ, ಸದಸ್ಯರು ಹಾಗೂ ಊರಿನ ವಿವಿಧ ಮುಖಂಡರು ಉಪಸ್ಥಿತರಿದ್ದರು. ಅವರು ಶಿಕ್ಷಣದ ಗುಣಮಟ್ಟ ಸುಧಾರಣೆಗೆ ಅಗತ್ಯವಿರುವ ಸೌಲಭ್ಯಗಳು ಕುರಿತು ವಿವರವಾಗಿ ಉಪನಿರ್ದೇಶಕರ ಗಮನ ಸೆಳೆದರು. ಗ್ರಾಮಸ್ಥರು ಈ ಭೇಟಿ ಮತ್ತು ಭರವಸೆಯಿಂದ ಸಂತೋಷ ವ್ಯಕ್ತಪಡಿಸಿದ್ದಾರೆ ಹಾಗೂ ಸಮಸ್ಯೆಗೆ ಶೀಘ್ರ ಪರಿಹಾರ ದೊರೆಯಲಿದೆ ಎಂಬ ನಿರೀಕ್ಷೆಯಲ್ಲಿದ್ದಾರೆ. Bureau report, Rashtra Dhwani news Kannada. ವರದಿಗಾರರು ಹನುಮಂತ ದೊರೆ.
ತಗೊಂಡೇವಲ್ರಿ, ಇದು ಉಳ್ಕೊಂಡ್ಬಿಡ್ತು.
ನೀಡಿ ಬೇಸಿಕ್ ಏನದ ಅದು ನೋಡ್ಬೇಕಲ್ಲ ನಾವು. ಕ್ಯಾಶ್ ಏನದ ಮುಖ್ಯ ಅಲ್ಲ.
ಮತ್ತೆ ಎರಡು ರೂಮ್ ಬಂದಾಗ ಅವಾಗ ಕಟ್ಟಾಕ ಕೊಟ್ಟಿರಿ ಸರ್.
ಆಯ್ತಮ್ಮ, ಅವಾಗ ಕೊಟ್ಟ ಕೊಟ್ಟ ಆಯ್ತು ಈಗ. ಆಯ್ತು, ಆಯ್ತು, ಓಕೆ. ಹಳೇದು ಆಯ್ತು, ಅದು ಈಗ ಅವು ಬರಲ್ಲ, ವಾದ ಬರಲ್ಲ.
22 ರೀ ಮೇಡಮ್, 25 ರೀ, 3 ವರ್ಷ ಐತ್ರಿ.
ಹಾ.
3 ವರ್ಷ ತನಕ ರೂಮ್ ಹೆಂಗಿರ್ತದ್ರಿ?
ಹಾ, ಆಯ್ತಪ್ಪ, ಅದು ಹಳೇದು ಹೇಳ್ಬೇಡ. ನೀನೇನು ಹೇಳಿದೆ? ಸರಿ, ಹಳೇದು ಹೇಳ್ಬೇಡ. ಆಯ್ತು, ಈಗ ಈ ಸದ್ಯಕ್ಕೆ ಈ ಗಾಡಿ ನಮ್ಮ
ಇದು ಇಷ್ಟು ಸಣ್ಣ ಸಣ್ಣ ಇಷ್ಟು ಜೀರಿಗೆ ಯಾಕೆ ಬರ್ತೈತೆ ಅದು?
ಹಾ ರೀ.
ಅಧಿಕಾರಿಗಳು ಕೊಟ್ರ ಆತ ಸರ್, ಅಧಿಕಾರಿಗಳು ಮಾಡ್ಬೇಕ್ರಿ.
ಅಲ್ರಿ, ಇದು ಯಾಕಂದ್ರೆ ಮೇಡಮ್ 22ರದ ಹೇಳಿಕೆ ಹೋದ್ರೆ ಮೇಡಮ್ ಅದು ಫಾಯ್ದೆ ಇಲ್ರಿ ಮೇಡಮ್.
ನಮ್ಮ ಮಕ್ಕಳ ತಿಳಿದು ಮಾಡ್ಬೇಕು ಸರ್. ನಮ್ಗೆ ಹೇಳ್ತೀವಿ, ಪ್ಲಾನಿಂಗ್ ಮಾಡ್ಕೊಡ್ತೀವಿ, ಹೆಂಗ್ ಹೇಳ್ರಿ ಅದು?
ಅದಕ್ಕೆ ರೀ ಇದ್ರನ್ನ ಸರ್ ದಯವಿಟ್ಟು ನಮ್ಗೆ ಡೆಮೊಲೇಷನ್ ಪರ್ಮಿಷನ್ ಕೊಡಿಸ್ಬಿಡ್ರಿ ಸರ್.
ಸಾಬ್ರನ್ನ ಪ್ರಕಾರ.
ಡೆಮೊಲೇಷನ್ ಆಗಲಿ ಸರ್.
ಇಲ್ಲ, ಡೆಮಾಲಿಷನ್ ಈಗ ಡೆಮಾಲಿಷನ್ ಕೊಡ್ತೀರಿ, ಲೆಟರ್ ಕೊಟ್ಟಿರಿ.
ಬೇರೆ ಎಲ್ಲನ ನಿಮ್ಮ ಕಡೆಯಿಂದ ಏನಾದ್ರು ರೆಂಟ್ ಆತಿತ್ತು ಅಂದ್ರೆ ರೆಂಟ್ ತಗೊಂಡ್ ಸರ್, ಹೊರಗೆ ರೆಂಟ್ ತಗೊಂಡು ಮಕ್ಕಳಿಗೆ ಸೇರ್ಪರ್ಸೇಟ್ ಮಾಡಮ್ ಸರ್.
ತಾಲೂಕಾ ಪಂಚಾಯತಿ ಕೊಟ್ಟೇವಿ ಸರ್.
ತಾಲೂಕ್ ಪಂಚಾಯತಿಗಲ್ಲಪ್ಪ,
ತಾಲೂಕಾ.
ಫ್ರೀ ಎಲ್ಲ? ಇಲ್ಲ, ಮನೆ ಇಲ್ಲ,
ಡೆಮಾಲಿಷನ್ ತಾಲೂಕ್ ಪಂಚಾಯತ್ PWD ಕೊಡ ಅಂತ ಹೇಳಿನಲ್ಲ.
ಮನೆ ಇಲ್ಲ.
ಅವ್ರಿಗೆ ಕೊಡ್ತೀರಪ್ಪ.
ಮನೆ ಬೇಕಲ್ಲ ಮಕ್ಕಳು, ಮನೆ ಬೇಕಲ್ಲ.
ಮೋಸಿನ್ ಖಾನ್ ಏನ್ ಮಾಡ್ಬೇಕು? ಅವ್ರು ನೀವೇನ್ ಮಾಡ್ತೀರಿ? PWDಗೆ BOದಿಂದ ಒಂದು ಲೆಟರ್ ಮಾಡಿಸಿ, ಇವು ಡೆಮಾಲಿಷನ್ ಪತ್ರ ಕೊಟ್ಟ.